ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ನಿಮ್ಗೆ ಆಲ್ಮೋಸ್ಟು ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತು ಏನಪ್ಪ ಅಂದರೆ ಮಕ್ಕಳಿಗೆ ಆಲ್ಮೋಸ್ಟ್ ಸ್ಕೂಲ್ದು ರೀ ಓಪನ್ ಆಗಿದೆ. ಅದಕ್ಕೋಸ್ಕರ ಮಕ್ಕಳು ಬುಕ್ಕೆಲ್ಲ ಕಲೆಕ್ಟ್ ಮಾಡಿಕೊಂಡು ಅವರಿಗೆ ರ್ಯಾಪರ್ ಹಾಕ್ಕೊಡ್ತಾ ಇದ್ದೀನಿ. ಹಾಕ್ಕೊಳ್ಳಿ ಅಂತ ಹೇಳಿದೆ, ಬಟ್ ಅವ್ರಿಗೆ ನೀಟಾಗಿ ಹಾಕಕ್ಕೆ ಬರಲ್ಲ. ಆದ್ದರಿಂದ ಮಮ್ಮಿ ಪ್ಲೀಸ್ ಹಾಕ್ಕೊಡು ಅಂತ ಹೇಳಿದರು. ಮಮ್ಮಿದ್ರಿಗೆ ಇನ್ಮೇಕೆ ಕೆಲಸ ಜಾಸ್ತಿ ಇರುತ್ತೆ. ಏನಕ್ಕಪ್ಪ ಅಂದರೆ ಈ 1.5 ತಿಂಗಳು ಏನಿರುತ್ತೆ, ಒಂದು ಸ್ವಲ್ಪ ರೆಸ್ಟ್ ಇರುತ್ತೆ ನಮ್ಮಂಥ ಮಹಿಳೆಯರಿಗೆ. ಯಾಕೆಂದರೆ ಒಂದು 6 ಗಂಟೆಗೆ, 5:30ಗೆ, 6 ಗಂಟೆಗೆ ಏಳೋರು 7:30ಗೆ ಎದ್ದೊಳ್ತೀವಿ. ಅಯ್ಯೋ ಸ್ಕೂಲ್ ಇಲ್ವಲ್ಲ ಬಿಡು, ಒಂದು ಸ್ವಲ್ಪ ಲೇಟಾಗಿ ಇದು ಮಾಡೋಣ ಅಂತ. ಸ್ಕೂಲು ಶುರುವಾದರೆ ಬೇಗನೆ ಏಳಬೇಕು. ಏಕೆಂದರೆ ವ್ಯಾನ್ಗಳು 8 ಗಂಟೆಗೆ ಬರುತ್ತೆ. ಅದ್ರಲ್ಲಿ ನನ್ನ ಮಗನ ವ್ಯಾನು 8 ಗಂಟೆಗೆ ಕರೆಕ್ಟಾಗಿ ಮನೆ ಹತ್ರ ಇರುತ್ತೆ. ಅವ್ನು ತಿನ್ನಲ್ಲ ಅನ್ನೋದಕ್ಕೋಸ್ಕರನೇ 7:30ಗೆ ನಾಷ್ಟ ರೆಡಿ ಇರಬೇಕು. ಅವ್ನು ತಿನ್ನಿಸಿ ಅವ್ನು ಸ್ಕೂಲಿಗೆ ಕಳ್ಸೋ ಗಂಟ ಸಾಕಾಗೋಗುತ್ತೆ. ಯಾಕೆಂದರೆ ತಿನ್ನಲ್ಲ, ಸ್ಕೂಲ್ಗೆ ಹೋಗೋ ಮಕ್ಕಳು ಅರ್ಜೆಂಟ್ ಅರ್ಜೆಂಟಿಗೆ ಇಷ್ಟಿಷ್ಟೇ ತಿನ್ಕೊ ಹೋಗ್ತಾರೆ. ಅದಕ್ಕೋಸ್ಕರ ಅಯ್ಯೋ ನಾವೇ ತಿನ್ನಿಸ್ಬಿಡೋಣ ಅನ್ನೋಷ್ಟು ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ. ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಓದಬೇಕು ಅಂದರೆ ನಾವು ಎಲ್ಲ ಕೆಲಸನೂ ಮಾಡಲೇಬೇಕು, ಬೇಗ ಏಳಲೇಬೇಕು. ಅದೇ 7:30ಗೆ ಎದ್ದೊಳೋರು 6 ಗಂಟೆ 5:30ಗೆ ಎದ್ದು ಕೆಲಸ ಎಲ್ಲ ಮಾಡಿಕೊಂಡು ಬೇಗ ನಾಷ್ಟ ಮಾಡಿ ಮಕ್ಕಳು ರೆಡಿ ಮಾಡಬೇಕು. ಎಜುಕೇಷನ್ ಕೂಡ ಮುಖ್ಯ ಅಲ್ವಾ, ಅದಕ್ಕೋಸ್ಕರ ಈ ಸತಿ ನನ್ನ ಮಗ ಬಂದು ಥರ್ಡ್ ಸ್ಟ್ಯಾಂಡರ್ಡು, ಮಗಳು ಬಂದು 10th. 10th ಅಂದಾಗೆ ತುಂಬಾ ಭಯ ಆಗುತ್ತೆ. ಮಕ್ಕಳಿಗೆ ಭಯ ಇರುತ್ತೋ ಗೊತ್ತಿಲ್ಲ, ಆದರೆ ತಂದೆ ತಾಯಿಗೆ ಮಾತ್ರ ಸಿಕ್ಕಾಪಟ್ಟೆ ಭಯ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ರ್ಯಾಪರ್ ಹಾಕ್ತಾಯಿದ್ರೆ ಬಂದು ತುಂಬಾ ಡಿಸ್ಟರ್ಬ್ ಮಾಡ್ತಾನೆ. ಫಸ್ಟಿಗೆ ನಂದು ಹಾಕ್ಬಿಡು ಮಮ್ಮಿ, ಅಕ್ಕಂದು ಆಮೇಲೆ ಹಾಕು ಅಂತ, ಪ್ಲೀಸ್ ಮಮ್ಮಿ ಪ್ಲೀಸ್ ಮಮ್ಮಿ ಅಂತ ಗ್ವಾಗರಿತಾನೆ. ತುಂಬಾ ಮುದ್ದು ಮಾಡ್ತಾನೆ. ಏನಾದರೂ ಕೆಲಸ ಆಗಬೇಕು ಅಂದರೆ ಮಾತ್ರ ಅವನು ಇಷ್ಟೊಂದು ಮುದ್ದು ಮಾಡೋದು, ಇಲ್ಲಾಂದರೆ ಮುದ್ದೆ ಮಾಡಲ್ಲ. ಬಟ್ ನನ್ನ ಕಂಡ್ರೆ ಒಂದು ಸ್ವಲ್ಪ ತುಂಬಾ ಇಷ್ಟ ಅವನಿಗೆ. ಒಂದು ಸ್ವಲ್ಪ ನೈಸ್ ಮಾಡ್ತಾನೆ. ಕೆಲಸ ಆಗಬೇಕು ಅಂದರೆ ತುಂಬಾ ನೈಸ್ ಮಾಡ್ಕೊಳ್ತಾನೆ. ಫಸ್ಟು ಏನೇ ಆದರೂ ಅವನದೇ ಕೆಲಸ ಆಗಬೇಕು, ಆಮೇಲೆ ಬೇಕಾದ್ರೆ ಅಕ್ಕಂಗೆ ಹಾಕ್ಕೊಡು ರ್ಯಾಪರು, ನನಗೆ ಫಸ್ಟ್ ಹಾಕ್ಕೊಡು ಅಂತ. ಫಸ್ಟ್ ಅವ್ನಿಗೆ ಹಾಕೋಗ್ಬಿಟ್ರೆ ಅವ್ನಿಗೆ ನೆಮ್ಮದಿ, ಎಲ್ಲನೂ ಬುಕ್ ಪ್ಯಾಕ್ ಮಾಡ್ಕೊಂಡು ಮಡಿಕೊಂಡ್ಬಿಡ್ತಾನೆ. ಈಗ ನನ್ನ ಮಗ ಈ ಸತಿ ಬಂದು ಥರ್ಡ್ ಸ್ಟ್ಯಾಂಡರ್ಡು, ತುಂಬಾ ಸಿಕ್ಕಾಪಟ್ಟೆ ಬುಕ್ಗಳು ಕೊಟ್ಟಿದ್ದಾರೆ. ಹೆಂಗಪ್ಪ ಇವೆಲ್ಲ ಓಸೋದು ಅಂತ ಅನಿಸುತ್ತೆ. ಅಂದರೆ ನಾವು ಓದ್ತಾ ಇದ್ದಾಗ ಇಷ್ಟೊಂದು ಬುಕ್ ಇರಲಿಲ್ಲ ಅಂತ ಅನಿಸುತ್ತೆ. ನಾನು ಓದಿರೋದು ಬಂದು ಸೆಕೆಂಡ್ PUC, husband ಓದಿರೋದು ಫೋರ್ತ್ ಸ್ಟ್ಯಾಂಡರ್ಡ್ ಅಷ್ಟೇ. ಹಾಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಹಾಗೆ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ಯಾಮಿಲಿ ಬಗ್ಗೆ ತಿಳಿಸ್ಕೊಡಿ ಅಂತಲೂ ಕೂಡ ಕೇಳಿದ್ದೀರಾ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅಂದರೆ ನಾವಿಲ್ಲಿ ಮೈಸೂರಲ್ಲಿರೋದು, ನಾನು ಮತ್ತು ಹಸ್ಬೆಂಡು, ಮಗಳು, ಮಗ, ನಾಲ್ಕೇ ಸೀಟು. ಅತ್ತೆ ಭಾವ ವಾರ್ಗಿತಿರೆಲ್ಲ ಊರಲ್ಲಿದ್ದಾರೆ. ಅಲ್ಲಿ ಹೋದಾಗ ಒಂದು ವೀಡಿಯೋ ಮಾಡಾಕ್ತೀನಿ. ನಮ್ಮ ಫ್ಯಾಮಿಲಿ ಅಂದರೆ ನಾನು ಮತ್ತು ಹಸ್ಬೆಂಡು, ಮಕ್ಕಳು, ಅವ್ರದ್ದು ಒಂದು ವೀಡಿಯೋ ಖಂಡಿತವಾಗ್ಲೂ ಮಾಡಾಕ್ತೀನಿ. ನನ್ನ ಮಗನಿಗೆ ಬುಕ್ ಕಲೆಕ್ಟ್ ಅಂದರೆ ಈಗ ಕೊಟ್ಟಿರುವಷ್ಟು ಬುಕ್ಕು ಬಿಲ್ ಅಮೌಂಟೇ ಇಲ್ಲಿ ನೋಡ್ತಾ ಇರ್ಬೋದು ನೀವು, 4827 ಬರೀ ಬುಕ್ಕೆ. ಇನ್ನೂ ಸುಮಾರು ಬುಕ್ ಕೊಡಬೇಕು. ಇದು ಹಾಫ್ ಬುಕ್ಕೆ, ಅಂದರೆ ಒಂದು ಸ್ವಲ್ಪ ಬುಕ್ಕೆ. ಇನ್ನೂ ಬುಕ್ಗಳು ಕಲೆಕ್ಟ್ ಮಾಡ್ಕೋಬೇಕಂತೆ, ಅದಕ್ಕೆ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ. ಇವನು ಸಾಂತಾಳ ವಿದ್ಯಾಪ್ರೀತಿಲಿ ಓದ್ತಾ ಇರೋದು. ಅದಾದಮೇಲೆ ನಾನು ಬುಕ್ಗಳಿಗೆಲ್ಲ ಸ್ಟಿಕ್ಕರ್ ಹಾಕ್ಕೊಡ್ತಾ ಇದ್ದೆ. ಮಗಳು ನೇಮೆಲ್ಲ ಬರ್ಕೊಡ್ತಿದ್ಲು ಅವನ ತಮ್ಮನ ಬುಕ್ಗಳಿಗೆ. ಅವನು ಅವ್ರ ಅಪ್ಪಂಗೆ ಏನೋ ಬರ್ಕೊಡ್ತಾ ಇದ್ದ. ನೋಡಿ ಹೆಂಗಿದೆ. ಬಂದು ಬರಿಬಾರು, ನಿನ್ನ ಹೆಸ್ರು ಬರ್ಕೊಂಡು ನಿನ್ನ ಸೆಕ್ಷನ್ ಬರ್ಕೊಂಬಾರು ಅಂದರೆ ಅಕ್ಕನ ಕೈಲಿ ಕೊಡು ಮಮ್ಮಿ ಬರೀತಾಳೆ ಅಂತ ಹೇಳ್ತಿದ್ದ. ಏನು ಮಾಡ್ತೀರಾ, ಇಬ್ಬರಿದ್ದು ಮನೇಲಿ ಕಚ್ಚಾಟ ಜಾಸ್ತಿನೇ ಇರುತ್ತೆ, ಹಾಗೆ ತುಂಬ ಮುದ್ದು ಕೂಡ ಇರುತ್ತೆ. ಎಲ್ಲನೂ ಕೂಡ ನೀಟಾಗಿ ನನ್ನ ಮಗಳು ಬರ್ಕೊಡ್ತಿದ್ಲು, ನಾನು ರ್ಯಾಪರ್ ಹಾಕ್ಕೊಡ್ತಿದ್ದೆ.
इंग्लिश। ओ नहीं, ये नहीं, प्लीज प्लीज।
ಹಾಗೆ ನೋಡ್ತಾರೋ ಸುಮ್ಮನೆ ಸೈಲೆಂಟಾಗಿದ್ದರೆ ಏನೇನೋ ಪೇಚುತ್ತಾನೆ, ಏನೇನೋ ಸಾಂಗ್ ಹೇಳ್ತಾನೆ. ತುಂಬ ಇಷ್ಟ ಆ ಥರ ಅವನು ಕೇಳೋಕೆ ನಮಗೆ.
ನಿನಗಾಗಿ ನಾ, ನಿನಗಾಗಿ ನಾ, ನಾನೇ ನಿನ್ನ.
ಅದಾದಮೇಲೆ ಎಲ್ಲ ಫೈನಲಿ ರ್ಯಾಪರ್ ಎಲ್ಲ ಹಾಕಿ ಬುಕ್ಗಳಿಗೆಲ್ಲ ಸ್ಟಿಕ್ಕರ್ ಹಾಕಿ ನೇಮ್ ಬರೆದು ಫಿನಿಶ್ ಆಯಿತು. ಇನ್ನು ಮಿಕ್ತವೆಲ್ಲ ಎತ್ತು ಮಡಗ್ತಾ ಇದ್ದೀನಿ. ಹಾಗೆ SLC ಮಕ್ಕಳಿಗೆ ಆಲ್ the best ಹೇಳ್ತೀನಿ. SLC ಈ ಸತಿ 9th ಪಾಸಾಗಿ ಯಾರು SLCಗೆ ಬಂದಿದ್ದೀರಾ ಅವ್ರಿಗೆ ಆಲ್ the best ಕೂಡ ಹೇಳ್ತೀನಿ. ಈ SLC ಮತ್ತು PU, second PU ಏನಿದೆ, ಈ ಮೂರು ಘಟ್ಟ ಏನಿದೆ ಅದು ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟು, ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಮೂರು ಘಟ್ಟ ಏನಂತಿರುತ್ತೆ ಅದನ್ನು ನಾವು ಹಿಡ್ದು ನಿಮ್ಮನ್ನು ಮೇಕೆತ್ತಬೇಕು. ತಂದೆ ತಾಯಿಗೂ ಕೂಡ ನಮ್ಮ ಮಕ್ಕಳು ಓದ್ತಾರೆ, ಚೆನ್ನಾಗಿ ಓದ್ತಾರೆ, ಆ ಥರ ಓದ್ತಾರೆ ಅಂತ ತುಂಬಾ ಆಸೆ ಇಟ್ಟಿರ್ತಾರೆ. ಅವ್ರ ಆಸೆಗೆ ನಿರಾಸೆ ಮಾಡಬೇಡಿ. ಎಲ್ಲ ಮಕ್ಕಳು SLC ಯಾರ್ಯಾರೆಲ್ಲ ಓದ್ತಾ ಇದ್ದೀರಾ ಅವರೆಲ್ಲ ಇಂಟ್ರೆಸ್ಟ್ ಕೊಟ್ಟು ಇಷ್ಟಪಟ್ಟು ಪ್ರೀತಿಯಿಂದ ಓದಿ. ಈ ಸತಿ ಬರುವಂತಹ SLC ಮಕ್ಕಳಿಗೆಲ್ಲ ಆಲ್ the best ಹೇಳ್ತೀನಿ. ಹಾಗೆ ನೈಟು ನಾನಿಲ್ಲಿ ಚಪಾತಿ ಮಾಡಿದ್ದೆ. ಮಕ್ಕಳು ಚಪಾತಿ ಮಾಡು ಮಮ್ಮಿ ತಿನ್ನಬೇಕು ಅಂತ ಹೇಳಿದ್ರು. ಚಪಾತಿ ಜೊತೆಗೆ ಒಂದು ಸ್ವಲ್ಪ ಮಟನ್ ಸಾಂಬಾರು, ಚಿಕನ್ದು ರೋಸ್ಟ್ ಇತ್ತು. ಅದಕ್ಕೋಸ್ಕರ ಮಕ್ಕಳು ಚಪಾತಿ ಮಾಡು ಮಮ್ಮಿ, ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಕೇಳ್ಕೊತಿದ್ರು. ಸರಿ ಅಂದ್ಬಿಟ್ಟು ಅವ್ರು ಹೇಳ್ದಂಗೆ ತಿನ್ನೋದೊಂದು ಸ್ವಲ್ಪ ಅಲ್ವಾ, ಅನ್ನ ಏನು ಮಾಡೋದು ಅಂದ್ಬಿಟ್ಟು ಹಸ್ಬೆಂಡು ಕೂಡ ಆಯಿತು ಚಪಾತಿನೇ ಮಾಡು ಅಂತ ಹೇಳಿದ್ರು. ಒಂದು ಸ್ವಲ್ಪ ಅನ್ನ ಕೂಡ ಇತ್ತು. ಅದಕ್ಕೆ ಅವ್ರಿಗೆ ಮಕ್ಕಳಿಗೆ ಇಷ್ಟಪಟ್ಟು ಅವ್ರು ಕೇಳಿದ್ದು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರಲ್ಲ ಅಂತ ಅವ್ರು ಕೇಳಿದ್ದೇ ಮಾಡಿಕೊಡ್ತೀನಿ. ಇಲ್ಲ ಅಂದರೆ ಇಷ್ಟಿಷ್ಟೇ ತಿಂತಾರೆ. ಅವ್ರು ಕೇಳಿದ್ದು ಮಾಡಿಕೊಟ್ರೆ ಒಂದು ಸ್ವಲ್ಪ ಜಾಸ್ತಿ ತಿಂತಾರೆ ಅಂತ ಅಷ್ಟೇ. ಫೈನಲ್ ಚಪಾತಿ ಎಲ್ಲ ಒತ್ತು ಕೊಟ್ಬಿಟ್ಟು ಚಪಾತಿ ಎಲ್ಲ ಫಿನಿಶ್ ಆಯಿತು. ಅವರು ಕೂಡ ಹಾಕ್ಕೊಟ್ಟೆ. ಅವ್ರಿಗೂ ಹಾಕ್ಕೊಟ್ಬಿಟ್ಟು ಹಸ್ಬೆಂಡ್ಗೂ ಕೂಡ ಹಾಕ್ಕೊಟ್ಟೆ. ಅವರು ಕೂಡ ತಿಂದ್ಕೊಂಡು ಒಂದು ಸ್ವಲ್ಪ ಏನೋ ಕೆಲಸ ಇದೆ ಹೊರಗಡೆ ಹೋಗಿದ್ದು ಬರ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಮಕ್ಕಳಿಗೆಲ್ಲ ಫೈನಲಿ ಹಾಕ್ಕೊಟ್ಟೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಂಠ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.